ನೋಡ್ರಿ, ಈಗಾಗಲೇ ಯತ್ನ ಹೇಳಿದ ಪ್ರಕಾರ ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ರಾಜ್ಯ ಸರ್ಕಾರ ದುಡ್ಡಿಲ್ಲ, ರಾಜ್ಯ ಸರ್ಕಾರ ನೈತಿಕತೆ ಇಲ್ಲ, ಎಲ್ಲ ಭ್ರಷ್ಟಾಚಾರ ಹಗರಣದಲ್ಲಿ ಸಿಲುಕಿದೆ. ಆದರೆ ಸಿದ್ದರಾಮಯ್ಯ ಅವರು ಹಿಂದಿನ ಸಿದ್ದರಾಮಯ್ಯ ಆಗಿ ರಾಜೀನಾಮೆ ಕೊಟ್ಟು ಹೊಸ ಚುನಾವಣೆ ಒಳ್ಳೆಯದು. ಈಗ ಯಾಕಂದ್ರೆ ಅವ್ರಿಗೆ ಕಂಟ್ರೋಲ್ ತಪ್ಪಿದೆ. ಅವ್ರು ಒಳ್ಳೆ ಮುಖ್ಯಮಂತ್ರಿ ಇದ್ರು, ಅವ್ರಿಗೆ ಕಂಟ್ರೋಲ್ ತಪ್ಪಿದೆ. ಇನ್ನು ಸುಧಾರಿಸಕ್ಕೆ ಮಾಡಕ್ ಆಗೋದಿಲ್ಲ. ಅದನ್ನ ಡಿಸಾಲ್ವ್ ಮಾಡಿ ಎಲೆಕ್ಷನ್ ಹೋಗುದು ಒಳ್ಳೆಯದು ರಾಜ್ಯ
ಯಾರಿಂದ ಕಂಟ್ರೋಲ್ ತಪ್ತಾ ಇದೆ ಸರ್? ಯಾರಿಂದ ಕಂಟ್ರೋಲ್ ತಪ್ತಾ ಇದೆ ಅಂತ?
ಅದೆಲ್ಲ CDC ಒಂದಿಂದ.
ಸರ್, ಜಾರಕಿಹೊಳಿ ಆಗುವ ಯತ್ನಾಳ್ ಅವರು ಬಡ್ಡು ವೈರಿಗಳ ತರ ವರ್ತಿಸ್ತಿದ್ರು, ಇವಾಗ ಜೋಡಿ ಹುಲಿಗಳಂತ ಇದ್ರು ಸರ್.
ಯಾರ?
ಅವರು ಜಾರಕಿಹೊಳಿ ಫ್ಯಾಮಿಲಿ ಮೇಲೆ ಯಾವಾಗಲೂ ಆರೋಪ ಮಾಡ್ತಾ ಇದ್ರು ಸರ್.
ಇಲ್ಲ. ಇಲ್ಲ, ಇಲ್ಲ, ಇಲ್ಲ. ಯಾರು?
ಯತ್ನಾಳ್ ಅವರು.
ಯತ್ನ ರಮೇಶ್ ಜಾರಕಿಹೊಳಿ ವಿರುದ್ಧ ಇಲ್ಲ, ಅವರು ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡ್ತಾ ಇದ್ರು, ಜಾರಕಿಹೊಳಿ ವಿರುದ್ಧ ಇಲ್ಲ. ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡ್ತಾರೆ ಅವ್ರು ಅಷ್ಟೇ. Thank you.
Sir, ನಿಮ್ ನೇತೃತ್ವದಲ್ಲಿ ಪಾದಯಾತ್ರೆ.
ಇಲ್ಲ, ಇಲ್ಲ, ಸಾಮೂಹಿಕ ನಾಯಕತ್ವ ಅದು, ಸಾಮೂಹಿಕ ನಾಯಕತ್ವ, ಯಾರು ಇಲ್ಲ.
ಸರ್, ಎರಡ್ ಕಡೆಯಿಂದ ಯಾಕೆ ಪಾದಯಾತ್ರೆ ಅಂತ ಸರ್?
ನೋಡ್ರಿ, ಬಳ್ಳಾರಿ ಬಹಳ ಮುಖ್ಯವಾದ ವಿಷಯ. ಮೂಡ ಹಗರಣ ವ್ಯಕ್ತಿಗತವಾಗಿ ಒಂದು ಸಮುದಾಯದ ಪರವಾಗಿ ಸಮುದಾಯದ ಹಣವನ್ನು 100% ದುರುಪಯೋಗ ಆಗಿದೆ. SC ST ಹಣ ಗ್ಯಾರಂಟಿ ಸ್ಕೀಮ್ ಬಳಸ್ಯಾರ. ಇದು ದೊಡ್ಡ ಬಿಟ್ಟು ಮೂಡಾದ್ ಮಾಡ್ಲಿ, ಅಭ್ಯಂತರ ಇಲ್ಲ. ಮೂಡಾಕದ ಮುಖ್ಯವಾದ SC ST ಹಣದ ಬಗ್ಗೆ ನಾವು ಹೋರಾಟ ಮಾಡಬೇಕಂತ ನಮ್ಮ ಮನವಿ ಇದೆ.